ನಮಸ್ಕಾರ ವೀಕ್ಷಕರೇ, ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರ ಬಗ್ಗೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿರವರು ಮಾತನಾಡಿ, ಸಚಿವರು ನೋಡೋಕೆ ಸ್ವಲ್ಪ ರಫ್ ಅಂಡ್ ಟಫ್ ಆಗಿ ಕಾಣುತ್ತಾರೆ, ಆದರೆ ಆತ್ಮೀಯತೆಯಲ್ಲಿ ಅವರು ನಂಬರ್ 1 ಸುಧಾಕರ್ ಎಂದು ಹೇಳಿ ಹಾಡಿ ಹೊಗಳಿದರು.
ನಮ್ಮ ಮಿನಿಸ್ಟರ್ ಅಷ್ಟೇ, ನಮ್ಮ ಉಸ್ತುವಾರಿ ಸಚಿವ ಸುಧಾಕರ್ ಅವ್ರು ನೋಡಕ್ಕೆ ಸ್ವಲ್ಪ ರಫ್ ಅಂಡ್ ಟಫ್ ಅಂತ ಕಾಣಿಸ್ತಾರೆ ಜನರಿಗೆ, ಆದ್ರೆ ಆತ್ಮೀಯತೆಯಲ್ಲಿ ನಂಬರ್ 1 ಸುಧಾಕರ್ ಅವರು. ಯಾಕಂದ್ರೆ ಏನೇ ನಾನು ಹೋಗ್ಲಿ ಒಂದು ತಮ್ಮಂತರ ಬಾಣ ಅಂತ ಕುತ್ಕೊಂಡು ಒಂದು ನೀಟಾಗಿ ಮಾತಾಡಿ ಏನೇ ಕೆಲಸ ಇರ್ಲಿ ನಮ್ಮ ಸರ್ಕಾರದಲ್ಲಿ ನಾವಿಬ್ಬರು ಒಟ್ಟಿಗೆ ಹೋಗಿ ಈ ಸರ್ಕಾರದಲ್ಲಿ ಈ ಜಿಲ್ಲೆಗೆ ಸಿಗುವಂತ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ನಮ್ಮ ಸುಧಾಕರ್ನಿಗೆ ಆ ಭಗವಂತ ಒಳ್ಳೆ ಇನ್ನಷ್ಟು ಅವಕಾಶಗಳು ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ.